ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಆಲ್ರೆಡಿ ಈಗ ಇದು ಏನು ವ್ಲಾಗ್ ಅಂತೇಳಿ ಟೈಟಲ್ ಎಲ್ಲ ನೋಡಿ ನಿಮ್ಗೆ ಗೊತ್ತಾಗಿರ್ತೈತಿ. ಎಸ್ ಫ್ರೆಂಡ್ಸ್, ಈಗ ಊರ ಕಡೆ ಜರ್ನಿ ಸ್ಟಾರ್ಟ್ ಆಗೈತಿ ನೋಡ್ರಿ. ಮಕ್ಕಳ ಸ್ಕೂಲ್ನು ಹಾಲಿಡೇ ಐತಿ, ಸಮ್ಮರ್ ಹಾಲಿಡೇ. ಇನ್ನು ಟ್ಯೂಷನ್ನು ಮುಗೀತು. ಸೊ ಮುಗ್ದನ ಸುಮಾರು ದಿನ ಆಯಿತು. ಸೊ ಊರಿಗೆ ಹೋಗಿ ಬರೋಣ ಅಂತಂದು ಹೊಂಟೀವಿ ನೋಡ್ರಿ. ಒಂದು ಸ್ವಲ್ಪ ದಿನ ಇದ್ದು ಬರೋಣ ಅಂತಂದು. ಆ್ಯಂಡ್ ಸ್ವಲ್ಪ ಕೆಲಸಗಳು ಅದಾವು, ಹಂಗೆ ಸುಮ್ಮ ಸುಮ್ಮನೆ ನಾನು ಹೋಗಂಗಿಲ್ಲ. ಸೊ ಏನಾದರೂ ಕೆಲಸನೂ ಆಗಿರ್ಬೇಕು, ಮತ್ತು ಹಿಂಗೆ ಮಕ್ಕಳು ಸ್ಕೂಲ್ ಐತಿ ಊರಿಗೆ ಹೋಗಿ ಬರೋಣ ಅಂತಂದು ಅಂತಿರ್ತಾರಲ್ಲ ಅಜ್ಜಿ ಊರಿಗೆ, ಸೊ ಅದನ್ನು ಆಗಿರ್ಬೇಕು ಅಂತಂದು, ಎರಡು ಆಗಿರ್ಬೇಕಂತಂದು ಹೊಂಟೇನಿ. ಏನು ಕೆಲಸ ಏನು ಅಂತಂದು ಅಪ್ಕಮಿಂಗ್ ವ್ಲಾಗ್ಸ್ನ ವಾಚ್ ಮಾಡ್ಕೊತ ಇರ್ರಿ, ಗೊತ್ತಾಗ್ತೈತಿ. ಸೊ ಬರೀ ಇವತ್ತಿನ ಇಡೀ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಓ ಬೆಳಗ್ಗೆನ ಊರಿಗೆ ಹೋಗೋದಿರ್ತೈತಿ. ರೆಗ್ಯುಲರ್ ವ್ಯೂವರ್ಸ್ಗಂತೂ ಗೊತ್ತಿರ್ತೈತಿ ನಾವು ಯಾವ ಟೈಮಿಗೆ ಊರಿಗೆ ಹೋಗ್ತೀವಿ ಅಂತಂದು. ಸೊ ನಸುಕ್ನ್ಯಾಗ ಆರು ಗಂಟೆ ಬಸ್ಸಿಗೆ ಹೋಗ್ತೀವಿ. ಬಟ್ ಇವತ್ತೇನಾಯಿತು ಅಂತಂದ್ರೆ ಐದು ಗಂಟೆಗೆ ಎದ್ದೇಳ್ಬೇಕಾಗಿರೋರು ಐದು ಗಂಟೆ ಒಳಗನ ಹೇಳ್ತೀವಿ ಆ್ಯಕ್ಚುಲಿ. ಸೊ ಹಸ್ಬೆಂಡ್ ಇವತ್ತು ಐದು ಇಪ್ಪತ್ತಕ್ಕೆ ಹಿಂಗೆ ಎಬ್ಸಿ ಎಬ್ಸಿದ್ರು ನೋಡ್ರಿ. ಒಂದು ಹೆಚ್ಚು ಕಡಿಮೆ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎಬ್ಸಿದ್ರು. ಸೊ ನಾನು ನೈಟ್ ಮಲ್ಕೊಳ್ಳೋದು ಲೇಟ್ ಆಯಿತು. ಸೊ ಹಾಗಾಗಿ ಹೋಗ್ಲಿ ಬಿಡು, ಹೆಂಗಿದ್ರು ಆರೂವರೆ ಬಸ್ ಐತಲ್ಲ ಅಂತಂದು ಅದಕ್ಕೆ ಹೋದ್ರಾತು ಅಂತಂದು ಒಂಚೂರು ಒಂದು ಹತ್ತು ನಿಮಿಷ ಲೇಟಾಗಿ ಹೋದ್ವಿ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಆರು ಗಂಟೆ ಒಳಗೆ ಬಸ್ ಬಿಡ್ತೈತೆ ಅದು ಬೆಳಗಾವಿಯಿಂದ, ಒಟ್ಟು ಬಸ್ ಸ್ಟಾಪಿಂದ. ಒಟ್ಟು ಐದು ಐವತ್ತೈದಕ್ಕೆ ಹಿಂಗೆ ಮೂವ್ ಆಗುತ್ತಾ ಬೆಳಗಾವಿಯಿಂದ. ಸೊ ಇವತ್ತು ಆರೂವರೆಗೆ ಹೋದ್ರಾತು ಅಂತಂದು ಬಂದು ನೋಡಿದ್ರೆ ಬಸ್ ಸ್ಟಾಪ್ನಾಗ ಯಾವ ಬಸ್ಸೂ ಇಲ್ಲ. ಆರು ಗಂಟೆ ಬಸ್ ಅಂಕರ್ ಹೋಗೈತಿ. ಮತ್ತು ಇನ್ನೇನು ಮಾಡೋದಪ್ಪ, ಏನಾದರೂ ಬಸ್ಸ ಬರವಲ್ಲಲ್ಲ ಅಂತಂದು ಅಲ್ಲಿ ವಿಚಾರಿಸಿದಾಗ, ಸೊ ನಿನ್ನೆನೂ ಅದು ಬಸ್ ಬಂದಿಲ್ಲ, ಇವತ್ತೂ ಬಂದಿಲ್ಲ, ಮೇ ಬಿ ಕೆಟ್ಟಿರ್ಬೋದು. ಇನ್ನು ನೆಕ್ಸ್ಟ್ ಅಲ್ಲಿ ರಾಮದುರ್ಗ ಬಸ್ ಇತ್ತು. ಸೊ ರಾಮದುರ್ಗ ಹೋಗಿ ಇಳ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಕುಳಗೇರಿ ಬಸ್ ಹತ್ತಿ ಕುಳಗೇರಿಗೆ ಹೋಗಿ ಮತ್ತು ಅಲ್ಲಿಂದ ಮತ್ತೆ ಬದಾಮಿ ಬಸ್ ಹತ್ತಿ. ಸೊ ಇಷ್ಟೆಲ್ಲ ಬಸ್ ಚೇಂಜ್ ಮಾಡೋದಿತ್ತು. ಮತ್ತೇನು ಮಾಡೋದು, ಬೇರೆ ಆಪ್ಷನ್ ಇಲ್ಲ. ಸೊ ಅದ ಬಸ್ಸಿಗೆ ಹೋಗೋಣ ಅಂತಂದು. ಸೊ ಸುಮಾರು ಜನ ಎಲ್ಲ ಇದ್ರು ಅಲ್ಲಿ ಬದಾಮಿಗೆ ಹೋಗೋರು. ಸೊ ಒಬ್ರೊಬ್ರು ಮಾತಾಡ್ಕೊಂಡು ರಾಮದುರ್ಗ ಬಸ್ ಹತ್ತಿ ಸೊ ಊರ್ ಕಡೆ ಜರ್ನಿ ಸ್ಟಾರ್ಟ್ ಆಗೈತಿ ನೋಡ್ರಿ. ಇದು ನನ್ನ ಫಸ್ಟ್ ಜರ್ನಿ ಅಂತಂದು ಹೇಳ್ಬೋದು. ಎವ್ರಿ ಟೈಮು ಬೆಳಗಾವಿ ಒಳಗೆ ಬದಾಮಿ ಬಸ್ ಹತ್ತೀನಿ ಅಂದ್ರೆ ಡೈರೆಕ್ಟ್ ಬದಾಮಿಗೆ ಬಂದು ಇಳಿದಿರ್ತಿದ್ದೆ. ಸೊ ಈ ಸಲ ಹಂಗಲ್ಲ, ಹತ್ತು ಇಳಿದು ಹತ್ತು ಇಳಿದು ಮಾಡೋದು ಅಂತಂದ್ರೆ ಅದು ಮಕ್ಕಳನ್ನ ಕಟ್ಕೊಂಡು ಅದು ಫಸ್ಟ್ ಟೈಮ್ ಹೊಂಟೀನಿ ಅಂತಂದ್ರೆ ಒಂದು ರೀತಿ ಟೆನ್ಷನ್ ಇರ್ತೈತಿ. ಸೊ ಎಲ್ಲರೂ ಒಬ್ರೊಬ್ರು ಮಾತಾಡ್ಕೊಂಡು ಇರೋದ್ರಿಂದ ಒಂದು ಸ್ವಲ್ಪ ಧೈರ್ಯ. ಸೊ ನನ್ನಂಗನ ಸ್ವಲ್ಪ ಅಲ್ಲಿ ಒಂದು ಇಬ್ರಿದ್ರು ಫಸ್ಟ್ ಟೈಮ್ ಈ ರೀತಿ ಜರ್ನಿ ಮಾಡಾರ. ಸೊ ಒಬ್ರು ಹಿಂಗ ಈ ರೀತಿ ಜರ್ನಿ ಮಾಡಿ ರೂಢಿರೋರಿದ್ರು. ಸೊ ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಅಂತಂದು ಹೇಳ್ಬೋದು. ಸೊ ಅವರ ಕರೆದು ಇದ ಇಲ್ಲೇ ಐತೆ ನೋಡ್ರಿ ಬಸ್ಸು, ಇದ ಬಸ್ಸಿಗೆ, ಸೊ ನಾವು ಇದ ಊರಾರು ಅಂತಂದು ಅವರು ಬದಾಮಿಗೆ ಹೋಗೋರಿದ್ರು. ಸೊ ಅಲ್ಲಿಂದ ಎಲ್ಲರೂ ಒಟ್ಟಿಗೆ ಬಸ್ ಸ್ಟಾಪಿಗೆ ಹೋಗಿ ಎಲ್ಲರೂ ಒಬ್ರೊಬ್ರು ಸೀಟ್ ಇಟ್ಕೊಂಡು ಒಂದು ರೀತಿ ಫ್ರೆಂಡ್ಸ್ ಥರ ಆಗಿದ್ವಿ. ಸೊ ಈ ಪಾಪನೂ ಅವ್ರದ ನೋಡ್ರಿ, ಬೆಳಗಾವಿದಾರ ಇವ್ರು. ಸೊ ಅನ್ವಿತಾ ಅಂತೂ ಫುಲ್ ಫ್ರೆಂಡ್ ಆಗಿಬಿಟ್ಟಿದ್ಲು. ಆ ಪಾಪು ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಬಸ್ನ್ಯಾಗನ ಬದಾಮಿಗೆ ಬಂದು ಹೋಗಿ ಬರ್ತೀವ್ರಿ ಅಂತಂದು ಬಾಯ್ ಹೇಳುವಾಗ ಅನ್ವಿತನ ಮಖ ಒಂದ್ ರೀತಿ ಸಣ್ಣ ಮಾಡಿದ್ಲು ನೋಡ್ರಿ. ಆಕೆ ಯಾರನ್ನಾದ್ರೂ ಹಚ್ಕೊಂಡ್ಲು ಅಂತಂದ್ರ ಹೋಗೋ ಟೈಮ್ನಾಗ ಒಂದ್ ಸ್ವಲ್ಪ ಭಾಳ ಫೀಲ್ ಆಗ್ಬಿಡ್ತಾಳ. ಸೊ ನನ್ನಂಗನ ನಾನೇ ಈಗ ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳಕಂತೀನಿ. ಸೊ ಮೊದಲು ನಾನು ಹಂಗೆ ಇದ್ದೆ.
ನನ್ನ ಫ್ರೆಂಡ್.
ನಿನ್ ಫ್ರೆಂಡ್ ಹೊಸ ಫ್ರೆಂಡ್ ಸಿಕ್ಲನ? ನಿನ್ ಹೆಸರೇನಪ್ಪಿ?
ನವ್ಯ.
ನವ್ಯ. ನೋಡ್ರಿ, ನಮ್ಮ ಅನ್ವಿತಾಗ ಹೊಸ ಫ್ರೆಂಡ್ ಸಿಕ್ಕಳ ಬಸ್ ಒಳಗ. ಸೊ ಬದಾಮಿವರೆಗೂ ಫ್ರೆಂಡ್ ಅಷ್ಟ.
ನಮ್ಮ ಅಪಾರ್ಟ್ಮೆಂಟ್ ಹೊಸ ಫ್ರೆಂಡ್ ಅದಾಳ.
ಇವರು ಬೆಳಗಾವದಾರ. ಹಾ,
ನಮ್ಮ ಅಪಾರ್ಟ್ಮೆಂಟ್ನಾಗ.
ನೀವು ಅಪಾರ್ಟ್ಮೆಂಟ್ನಾಗ ಅದೀರಿ? ಹಾ, ಹೊಸ ಫ್ರೆಂಡ್ ಅದಾಳು ಬೆಳಗಾವದಾಗ.
ಬೆಳಗಾವ್.
ಎಸ್ ಫ್ರೆಂಡ್ಸ್, ಈಗ ಬದಾಮಿಗೆ ಬಂದು ನೋಡ್ರಿ, ಹೋಟೆಲ್ದಾಗ ಅದೀವಿ. ಟೈಮು ಹನ್ನೆರಡು ಹದಿನೈದು ಆಗೈತಿ. ಸೊ ಸಿಕ್ಕಾಪಟ್ಟೆ ಹಸುವಾಗಿ ಸುಸ್ತು, ಬ್ಯಾಕ್ ಪೇನು, ಹೊಟ್ಟೆ ನೋವೆಲ್ಲ ಆಗತೈತಿ. ಹಸು ಆಗೈತಿ ಮಮ್ಮಿ, ಹಸು ಆಗೈತಿ ಅನ್ನಕತ್ತಿದ್ರ. ಸೊ ನಾಷ್ಟ ಮಾಡ್ಕೊಂಡು ಮತ್ತೆ ಇಲ್ಲಿಂದ ಊರಿಗೆ ಹೋಗ್ತೀವಿ.
ನಾನು ಮಾತಾಡಕ್ಕಂತಿರೋದು ಅಷ್ಟೊಂದು ವಾಯ್ಸ್ ಕ್ಲಾರಿಟಿ ಇಲ್ಲ ನೋಡ್ರಿ, ಫುಲ್ಲು ಸೈಡ್ ನಾಯ್ಸ್ ಎಲ್ಲ ಬರಾಕಂತೈತಿ. ಸೊ ಹಂಗಾಗಿ ಈಗ ಮತ್ತೆ ವಾಯ್ಸ್ ಕೊಡಕ್ಕಂತೀನಿ. ಈಗ ಬದಾಮಿಗೆ ಬಂದ್ವಿ. ಸೊ ಇಲ್ಲಿ ಆನಂದ್ ಹೋಟೆಲ್, ಇಲ್ಲಿ ನಾವು ರೆಗ್ಯುಲರ್ ಕಸ್ಟಮರ್ ಅಂತಂದು ಹೇಳ್ಬೋದು ಇಲ್ಲಿ. ಸೊ ಇಲ್ಲಿ ಈಗ ನಾಷ್ಟ ಮಾಡಾಕಂತೀವಿ. ಮಕ್ಕಳನ್ನು ಮಸಾಲೆ ದೋಸೆ ಅಂತಂದ್ರೆ ಆ್ಯಂಡ್ ನಾನು ಮಸಾಲೆ ದೋಸೆ ತಿನ್ಕೊಂಡು, ಆ್ಯಂಡ್ ಅವನು ಫೋನ್ ಮಾಡಿದ್ಲು, ನಾವು ಇಲ್ಲಿ ಬದಾಮಿ ಆಗದೀವಿ, ಒಂದು ಸ್ವಲ್ಪ ಕೆಲ್ಸದ ಮ್ಯಾಗ ಬಂದೀವಿ, ಅಲ್ಲೇ ಇರ್ಬೇ ಊರಿಗೆ ಬರಬೇಡ, ಅಷ್ಟ್ರು ಕೂಡ ಹೋಗೋಣ ಅಂತ ಅಂತಂದು ಹೇಳಿದ್ಲು. ಸೊ ಆ ಕೆಲಸನ ಮುಗಿಸ್ಕೊಂಡು ಹೋಗುತ್ತಲೇ ಸಂಜೆನ ಆಗ್ಬಿಡ್ತು ನೋಡ್ರಿ. ಮಾಡ ಮಳೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟೈತಿ ಈಗ. ಸೊ ನಾವು ಅಂಕರ್ ಛತ್ರಿ ಅಂಕರ್ ಇನ್ನೂ ತಂದಿಲ್ಲ, ಯಾಕಂದ್ರೆ ನಾವು ಮುಂಜಾನೆ ಬರಬೇಕಾದ್ರೆ ಬೆಳಗಾವಿ ಒಳಗೆ ಒಂದು ಹನಿ ಮಳಿನೂ ಇರಲಿಲ್ಲ. ಸೊ ನಮಗೆ ಛತ್ರಿ ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದ್ರೆ ಈಗ ಸಮ್ಮರ್ ಅಲ್ಲ. ಸೊ ಏನು ಛತ್ರಿ ತೊಗೊಳಂತ ನಮ್ಮ ನೆನಪೂ ಆಗಲಿಲ್ಲ. ಸೊ ಈಗ ಸಂಜೆ ಮ್ಯಾಗ ಊರ ಕಡೆ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಒಂದು ರೀತಿ ಚಲೋ ಅನ್ನಿಸ್ತು, ಯಾಕಂತಂದ್ರೆ ನಮ್ಮ ಊರ ಕಡೆ ಸಿಕ್ಕಾಪಟ್ಟೆ ಬಿಸಿಲು. ಸೊ ಆ ಬಿಸಿಲಿಗೆ ಇದು ಮಳೆ ಆಗಿದ್ದೂ ಒಂದು ರೀತಿ ಚಲೋ ಅನ್ನಿಸ್ತು. ವೆದರೆಲ್ಲ ಈಗ ಒಂದು ಸ್ವಲ್ಪ ಕೂಲ್ ಅನ್ಸಾಕಂತೈತಿ. ಫುಲ್ಲು ಗರ್ಮಿ ಗರ್ಮಿ, ಅಷ್ಟಂದ್ರೆ ಅಷ್ಟು ಸೆಕೆ ಹೊಡ್ಯಾಕಂತಿತ್ತು. ಸೊ ಮಳೆ ಆಗಿದ್ದು ನನಗೆ ಅಂಕರ್ ಚಲೋ ಆಯಿತು ಅಂತಂದು ಅನಿಸ್ತು ನೋಡ್ರಿ. ಅನ್ವಿತನ ಅದ ಅನ್ನಕಂತಿದ್ಲು, ಮಮ್ಮಿ ಇಲ್ಲಿ ಊರ ಕಡೆ ಸಿಕ್ಕಾಪಟ್ಟೆ ಬಿಸಿಲು, ಮಳೆ ಆಗಿದ್ದು ಚಲೋ ಆತು ನೋಡ್ರಿ, ಈಗೆಲ್ಲ ಫುಲ್ ಒಂಥರ ಕೂಲ್ ವೆದರೆಲ್ಲ ಕೂಲ್ ಆಗೈತೆ ಅಂತ ಅನ್ನಕಂತಿದ್ಲು.
ಆ್ಯಂಡ್ ನೆಕ್ಸ್ಟ್ ಅದ ಹೋಟೆಲಿಗೆ ಬಂದೆ ನೋಡ್ರಿ. ಮುಂಜಾನೆ ಎಲ್ಲಿ ಕುಂತಿದ್ವಿ ಅದ ಟೇಬಲ್ಗನ ಕುಂತೀವಿ. ಸೊ ಮಕ್ಳಿಗೂ ಫುಲ್ ಹೊಟ್ಟೆ ಹಸು ಆಗಿತ್ತು. ಇಲ್ಲ ಹನ್ನೆರಡು ಹದಿನೈದು ಹನ್ನೆರಡುವರೆಗೆ ಹಂಗೆ ನಾಷ್ಟ ಮಾಡಿದ್ವಿ. ಸೊ ಈಗ ಟೈಮು ಒಂದು ನಾಲ್ಕೂವರೆ ಆಗಕ್ಕೆ ಬಂದೈತೆ ನೋಡ್ರಿ. ಸೊ ಎಲ್ಲರಿಗೂ ಫುಲ್ ಹಸು ಆಗಿರೋದ್ರಿಂದ ಎಲ್ಲರೂ ಮಸಾಲೆ ದೋಸೆನ ಬೇಕಂತಂದ್ರು, ಮಕ್ಕಳು ಮತ್ತು ಮಸಾಲೆ ದೋಸೆನ ಬೇಕಂದ್ರು. ಅವ್ರಿಗಂತೂ ಈಗ ಮಸಾಲೆ ದೋಸೆ ಫೇವ್ರೇಟ್ ಆಗಿಬಿಟ್ಟೈತಿ. ಆ್ಯಂಡ್ ತಮ್ಮನ ಮಸಾಲೆ ದೋಸೆ ಬೇಕಂದ, ಆ್ಯಂಡ್ ಗೋಬಿನೂ ಬೇಕಂತಂದ್ರೆ ಎರಡು ಪ್ಲೇಟ್ ಗೋಬಿ ಆ್ಯಂಡ್ ಮಸಾಲೆ ದೋಸೆ. ಎಲ್ಲರೂ ಮಸಾಲೆ ದೋಸೆನ ಬೇಕಂದ್ರೆ ಮತ್ತು ನಾನು ಒಬ್ಬಾಕಿ ಏನು ಬೇರೆ ಏನು ತೊಗೊಲಿ ಅಂತಂದು ನಾನು ಮಸಾಲೆ ದೋಸೆನ ತೊಗೊಂಡಿದ್ದು ನೋಡ್ರಿ.
ಎಂಥ ದೋಸೆ? ಮಸಾಲೆ ದೋಸೆ. ದೋಸೆ ತಿಂದು ಏನು ಗೋಬಿ ತಿಂತಿರೋ, ಗೋಬಿ ತಿಂದು ದೋಸೆ ತಿಂತಿರೋ ನೋಡ್ರಿ.
ಗೋಬಿ ಫಸ್ಟ್ ಇದನ್ನ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಎಲ್ಲ ಮತ್ತು ಮಸಾಲೆ ದೋಸೆನ ತಗೊಂಡ್ರು. ಮುಂಜಾನೆ ಒಂದು ಮತ್ತು ಮಸಾಲೆ ದೋಸೆ ತಿಂದಿದ್ವಿ. ಮತ್ತು ಗೋಬಿ ಬೇಕಂತಂದ್ರ ನಮ್ಮ ತಮ್ಮ.
ಅಲ್ಲಿ ಗೋಧಿ.
ಸೊ ಹಂಗಾಗಿ ಗೋಬಿ ಬೇಕನ್ನೋಣ ಮತ್ತು ಅನ್ವಿತಾನು ನಮಗೂ ಗೋಬಿ ಅಂತಂದ್ರು. ಸೊ ಹಂಗಾಗಿ ಎರಡು ಪ್ಲೇಟ್ ಗೋಬಿ, ಐದು ಪ್ಲೇಟ್ ಮಸಾಲೆ ದೋಸೆ ತೋರ್ಸೈತಿ.
ನಾವಿಬ್ರು ಇದ್ರಾಗ ತಿಂತೇವ್.
ಹ್ಮ್ ನೋಡ್ರಿ ಇಲ್ಲಿ ಯಾರು ಬಂದಾರ, ಬಜರಂಗಿ ಬಂದಾರ. ಬಟ್ ಏನಾರು ಕೊಡ್ಬೇಕಂದ್ರ ಕೊಡಾಕ ಏನೋ ದಾರಿನ ಇಲ್ಲ ಅದಕ್ಕ. ಮಂಗೆ ಬಂದೈತ್ ನೋಡ್ರಿ ಅಲ್ಲಿ, ಹೆಂಗ್ ಬಂದೈತ್ ನೋಡು.
ನೋಡಲ್ಲೇ ಹಾಕೋತತಿ. ನೀ ತಿನ್ನು ನೋಡಕತೈತಿ ಅದು.
ಇಲ್ಲ
ಸ್ವಲ್ಪ ಏ ಹಿಂಗ ಹಿಂಗ ಸ್ವಲ್ಪ ಹರಿದು ಕೊಡ್ಬೇಕು ಹಿಂಗ ತೂತ್ನ್ಯಾಗ ತೂತ್ನ್ಯಾಗ ಹಾದು.
ತೂತ್ನ್ಯಾಗ ಕೊಡ್ಬೇಕು. ಹಾ ತಗೊಂತ
ನೋಡಲ್ಲೇ.
ಹ್ಞೂ ಮೂಸ್ ನೋಡು, ಒಗಿತೈತ್ ನೋಡದು. ತಿನ್ಲಿಲ್ಲ ಅದು, ತಿನ್ಲಿಲ್ಲ ಅದು. ಏನ್ ತಿಂತಿರ್ಬೇಕದ? ಬಾಳೆಹಣ್ಣು ಬರೀ.
ಹ್ಮ್
ಹಾ ಮತ್ ಇಲ್ಲಿ ಯಾಕೆ ಬಂದಿಯಪ್ಪ ಹನಿ ಕಾಕಕ್ಕ?
ಹೋತವ.
ಹೋತು ಪಲ್ಯ ತೋರಿ, ಗೋಬಿ ತಿನ್ರಿ. ಪಲ್ಯ ತಿನ್ನಂಗಿಲ್ಲ ನೀನು? ಹಂಗೆ ಇರ್ಲಿಪ್ಪ ದೋಸೆ, ಮಸಾಲೆ ದೋಸೆ ಒಮ್ಮೆ ತಿಂದಿದ್ದಿ ಇದ ಫಸ್ಟ್ ಯಾವ?
ಎಲ್ಲಿ ಒಳಗೆ
ಹ್ಮ್ ನೋಡ್ರಿ ನಮ್ ತಮ್ಮ ಎಲ್ಲೂ ಹೋಗಿಲ್ಲ ಅಂತ ಫಸ್ಟ್ ಟೈಮ್ ಮಸಾಲೆ ದೋಸೆ ತಿನ್ನಾಕತ್ತಾನ.
ಮತ್ತ ಬಂದ್ ನೋಡಲ್ಲ.
ಹ್ಮ್ ಅದ ಬಂತಲ್ಲ.
ಅಕ್ಕಿ ಹೆಂಗ್ ಕೊಡ್ಬೇಕು ತೋನು ಅಲ್ಲ.
ಗೋಬಿ ತಿಂದಿ ಊರಾಗ,
ಹ್ಮ್
ಮಸಾಲೆ ದೋಸೆ ತಿಂದಿಲ್ಲ.
ಅಲ್ಲಿ ನೋಡಿ ಹೆಂಗ್ ಕುಂತಾನ.
ಬಿಡು, ತಿನ್ನಲ್ ಬಿಡದ. ಗೋಬಿ ತಿನ್ನಾಕತ್ತೇವ
ಮತ್ ನೋಡ್ದೆ ಇಲ್ಲಿ ಕಿಂಡಿ ಐತಿ.
ಅಲ್ಲ, ಗೋಬಿ ತಿನ್ನುತ್ತ. ಹಾ
ಲೇ, ಇಲ್ಲಿ ಕಿಂಡಿ ಐತಿ.
ಮೂಲ್ಯಾಗ.
ಇವತ್ತಿನ ಡೇ ವ್ಲಾಗ್ ಅಂಕಾರ ಹೋಟೆಲ್ ವ್ಲಾಗನ ಆಗ್ಬಿಟ್ಟೈತಿ ನೋಡ್ರಿ. ಫುಲ್ ಮಸಾಲೆ ದೋಸೆ ವ್ಲಾಗ್ ಆಗ್ಬಿಟ್ಟೈತಿ. ಜಾಸ್ತಿ ಅಂತಂದ್ರೆ ಇವತ್ತು ಇದ ಹೋಟೆಲ್ನಾಗ ವ್ಲಾಗ್ ಆಗೈತಿ. ಸೊ ಬೆಳಗಾವಿಯಿಂದ ಬರ್ಬೇಕಾದ್ರೆ ಅಷ್ಟಾಗೇನು ವ್ಲಾಗ್ ಮಾಡಿಲ್ಲ, ಬರುವಾಗ ಬಸ್ನಾಗ ಅದು. ಸೊ ಒಂದು ರೀತಿ ಹೊಸ ಎಕ್ಸ್ಪೀರಿಯನ್ಸ್ ಆಯ್ತು ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ ಟೈಮು ಬೆಳಗಾವಿಯಿಂದ ಬದಾಮಿಗೆ ಡೈರೆಕ್ಟ್ ಬರೋಕ್ಕಾಗಲಿಲ್ಲ ಅಂತಂದ್ರೆ ಸೊ ಇವತ್ತು ಬಂದಂಗೆ ಆರಾಮ್ ಬರ್ಬೋದು, ಏನು ಅಂತ ಟೆನ್ಷನ್ ಆಗಂಗಿಲ್ಲ. ಯಾಕಂದರೆ ಇದೊಂದ್ಸಲ ಎಕ್ಸ್ಪೀರಿಯನ್ಸ್ ಆಗೈತಲ್ಲ. ರಾಮದುರ್ಗ ಬಂದು ಅಲ್ಲಿಂದ ಕುಳಗೇರಿ ಬಸ್ ಹತ್ತಿ, ಕುಳಗೇರಿಯಿಂದ ಮತ್ತು ಬದಾಮಿ ಬಸ್ ಹತ್ತಿ ಆರಾಮಾಗಿ ಬರ್ಬೋದು. ಆ್ಯಂಡ್ ಫ್ರೆಂಡ್ಸ್, ಈಗ ನೋಡಿದ್ರಲ್ಲ ಫುಲ್ ಬ್ಲಾಗ್ ಸ್ಕಿಪ್ ಮಾಡ್ಲಾರ್ದ ನೋಡಿರೋರ್ಗ ಒಂದು ಮಾತು ಕೇಳಿರ್ತೀರಿ. ಸೊ ನಮ್ಮ ತಮ್ಮ ಇದು ಫಸ್ಟ್ ಟೈಮ್ ಮಸಾಲೆ ದೋಸೆ ತಿಂದಾನ ಅಂತ ನೋಡ್ರಿ. ಇದು ಫಸ್ಟ್ ಟೈಮ್ ತಿನ್ನಕಂತೆ ಅಂತಂದು ಕೇಳಿದ್ರೆ ಎಲ್ಲಿ ಹೋಗಿರಲ್ಲ ಅಂತಂದ. ನನಗೆ ಒಂದು ರೀತಿ ಬೇಜಾರಾಗ್ಬಿಡ್ತು ಪಾಪ. ನಿಜ ಫ್ರೆಂಡ್ಸ್, ಅವ ಎಲ್ಲೆಲ್ಲೋ ಅಂದ್ರೆ ಎಲ್ಲೆಲ್ಲೂ ಹೋಗಿಲ್ಲ. ಸೊ ಎಲ್ಲರೂ ಹೋದ್ರೆ ಹಿಂಗೆ ತಿಂತಾರ ಮಾಡ್ತಾರ. ಸೊ ಹಂಗಾಗಿ ಒಂದು ಪ್ಲೇಟು ಗೋಬಿನೂ ಬೇಕಂತಂದ ಆ್ಯಂಡ್ ಒಂದು ಪ್ಲೇಟು ಮಸಾಲೆ ದೋಸೆನೂ ಬೇಕಂತಂದ ಕೊಡಿಸಿದೆ, ತಿನ್ನಿಸಿದೆ. ಬಟ್ ಬಟ್ ಇದು ಫಸ್ಟ್ ಟೈಮ್ ತಿಂದಾನ ಅಂತಂದ್ನಲ್ಲ, ಅದ ಭಾಳ ನನಗೆ ಒಂದು ರೀತಿ ಬೇಜಾರು ಅನ್ನಿಸ್ತು. ನಂಗೆ ಗೊತ್ತಿರಲಿಲ್ಲ ಈ ವಿಷಯ ನನಗೆ. ಅದು ಈಗಿನ ಕಾಲದಾಗ ಮಸಾಲೆ ದೋಸೆನೂ ತಿಂದೇ ಇರೋ ಮನುಷ್ಯ ಅದಾನ, ಅದು ನನ್ನ ಮನ್ಯಾಗ ನನ್ನ ತಮ್ಮನ ಅದಾನ ಅಂತೇಳಿ ಸೊ ಸಖತ್ ಫೀಲ್ ಆಯಿತು. ಲಾಸ್ಟ್ ಟೈಮ್ ಊರಿಗೆ ಬಂದಾಗ ಬೆಳಗಾವಿಗೆ ಬಾ ಅಂತಂದು ಹೇಳಿದೆ. ಸೊ ಅಪ್ಪ ಅಂಕರ ಯಾರನ್ನೂ ಎಲ್ಲೆಲ್ಲಿಗೂ ಕಳ್ಸಂಗಿಲ್ಲ ನೋಡ್ರಿ. ಸೊ ಯಾಕಂದ್ರೆ ಒಬ್ಬೊಬ್ಬರಿಂದನೂ ಒಂದೊಂದು ಜವಾಬ್ದಾರಿ ಇರೋ ಇರೋದ್ರಿಂದ ಸೊ ಯಾರ ಯಾರಾದರೂ ಒಬ್ಬರು ಊರಿಗೆ ಹೋದ್ರು ಅಂತಂದ್ರೆ ಸೊ ಅವ್ರದ್ದು ಕೆಲಸಗಳೆಲ್ಲ ಇನ್ನೊಬ್ರು ತಲೆ ಮೇಲೆ ಬೀಳ್ತಾವು. ಸೊ ಹಾಗಾಗಿ ಕಳ್ಸಕ್ಕೆ ನಾಯಕಂತ ನಮ್ಮಪ್ಪ.
ಎಸ್, ಈಗ ನೋಡ್ರಿ ಊಟ ಆಯ್ತು, ದೋಸೆ ತಿಂದ್ವಿ. ಸೊ ಮಳಿ ಹತ್ತೈತಿ ಈಗ. ಅಪ್ಪಗ ಮತ್ತು ನಮ್ಮ ತಂಗಿಗೆ ಏನಾರು ತಿನ್ನಕ್ಕೆ ತೊಗೊಂಡು ಹೋಗುನು ಅಂತೇಳಿ. ನಮ್ಮ ಅಪ್ಪಗೆ ಬಜ್ಜಿ ಅಂದ್ರೆ ಇಷ್ಟ, ಸೊ ಬಜ್ಜಿ ತೊಗೊಂಡು ಹೋಗುನು ಅಂತೇಳಿ ಬಂದೇನಿಲ್ಲೇ. ಈ ಮಳಿಗೆ ಬಿಸಿ ಬಿಸಿ ಬಜ್ಜಿ ಚಲೋ ಅನಸ್ತೈತಿ.
ಇಲ್ಲಿಗ ಮಿರ್ಚಿ ಬಜ್ಜಿ ಮತ್ತು ಕಂದ ಬಜ್ಜಿ, ಗುಂಡು ಬಜ್ಜಿ ಇದ್ದು. ನಮ್ಮ ಅಪ್ಪಗ ಗುಂಡು ಬಜ್ಜಿ ಇಷ್ಟ ಆಗ್ಬೋದು, ಮಿರ್ಚಿ ಬಜ್ಜಿ ಕಂದ ಬಜ್ಜಿ ಇಷ್ಟ ಆಕ್ಕೋ ಇಲ್ಲ ಅಂತಂದು ಎರಡು ಪ್ಲೇಟು ಗುಂಡು ಬಜ್ಜಿ ತೊಗೊಂಡೆ ನೋಡ್ರಿ. ಒಂದು ಪ್ಲೇಟ್ ತೊಗೊಂಡ್ರೆ ಮತ್ತು ನನ್ನ ಮಕ್ಕಳು ಕೇಳಬೇಕಲ್ಲ, ಯಾರಾದ್ರು ತಿನ್ಬೇಕಾದ್ರೆ ನನಗೂ ಅಂತಂದು ಅಂತಾರ. ಸೊ ಹಂಗಾಗಿ ಎರಡು ಪ್ಲೇಟ್ ತೊಗೊಂಡೆ.
ಎಸ್, ಈಗ ನೋಡ್ರಿ ಬಸ್ ಸ್ಟಾಪಿಗೆ ಬಂದ್ವಿ. ತಮ್ಮ ಬೈಕಿಗೆ ಹೋದ, ಬಸ್ ಹತ್ತಕ್ ಬರಲ್ಲ ಅಂತಂದು. ಬಸ್ ಹತ್ತಕ್ ಬರಲ್ಲ, ಅಲ್ಲಿ ಬಸ್ ನಿಂತೈತಿ, ಅವರು ಹೋಗಂಗಿಲ್ಲ ಅನ್ನಕತ್ತಾರ. ಏನು ಗುಕ್ಕಟ್ ಬಂದು ಸ್ಟ್ಯಾಂಡಿಗೆ ಹಚ್ತಾರ, ಏನ್ ಮಾಡ್ತಾರ. ಈಗ ಅನ್ವಿತಾರ ಮತ್ತ ಐಸ್ ಕ್ರೀಮ್ ಬೇಕಂದ್ ನೋಡ್ರಿ. ಅವ್ರ ಅಜ್ಜಿ ಕಡೆ ರೊಕ್ಕ ಇಸ್ಕೊಂಡ್ ಐಸ್ ಕ್ರೀಮ್ ತೊಂಬರಕ್ ಹೋಗ್ಯಾರ. ಗೋಬಿ ದೋಸಾ ಎಲ್ಲ ತಿಂದಾರ, ತಿಂದ್ ಮತ್ತ ಐಸ್ ಕ್ರೀಮ್. ಆ
ಅದು ಬಸ್ ಹೋಗುತ್ತ, ಗದ್ಲ ಬಾಳ ಐತಿ.
ಅದು ಹೋಗುತ್ತನ?
ಹ್ಮ್, ಉಷ್ಟು ಫುಲ್ ಆಗೈತಿ.
ಅಯ್ಯೋ ಹೌದಲ್ಲ, ಫುಲ್ ಆಗೈತಿ. ಯೋ ಬಾಳ ಮಂದಿ ಇದಾರ ಬಯ್ಯೋ ಬಸ್ ಸ್ಟಾಪ್ನ್ಯಾಗ ನೋಡಿ ಕುಸಾದಾರ.
ಐತಿ
ಹ್ಮ್ ಹೊತ್ತಾಗೈತಿ, ಐದು ಐದಾಗ ಬಂತು.
ಮತ್ ಹೋಗುದು ಯಾವಾಗ ನಾವು?
ಎಲ್ಲ ಫುಲ್ ಆಗ್ಯಾವ ಬಸ್ ಅಷ್ಟು. ಈಗೂ ಬಂತಾನ ಅದು ಫುಲ್ ಆತಾನ, ಹೆಂಗ್ ಹೋಗುದು?
ನೀರ್ ಸೀಟ್ ಹಿಡಿಬೇಕು ಒಬ್ರದ.
ಈಗ ಅನ್ವಿ ಆಗಲ್ಲ ಹೋಗಿ ಅನ್ವಿತನ ಸೀಟ್ ಹಿಡ್ದಾವ ಫಸ್ಟ್ ಇದ್ರಾಗ ಕುಳ್ಗ್ಯಾರಾಗ
ಅವ್ರಿಗೆ ಹೇಳಿ ನಾನು
ನುಗ್ಸಾಡ್ತಾರ, ಆದ್ರೂ ನುಗ್ಸಾಡ್ತಾರ ಹುಡುಗರ್ನ. ಸಿಕ್ಕಿಲ್ಲ ಅವ್ರಿಗೆ ಐಸ್ ಕ್ರೀಮ್ ಹಂಗ ಬಂದ್ರ. ನೋಡ್ರಿ ಬಸ್ ಸ್ಟಾಪ್ ತುಂಬಾ ಜನ ಹೆಂಗ ಅದಾರ ಅಂತಂದು.
ನಾ ಇಲ್ಲ ಅಂದಿದ್ರೆ ಸುಮ್ಮಾಕಿದ್ದಿ, ಇಲ್ಲ ಅಂದಿದ್ರೆ ಸುಮ್ಮಾಕಿದ್ದೆ.
ಯಪ್ಪ ದೇವ್ರೆ. ಹಾ
ಅದನ್ನ ತಂದೆ ಹತ್ತು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ದಾರು.
ಹ್ಮ್ ಅಲ್ಲೇವ ಹೊಟ್ಟೆ ತುಂಬದಲ್ಲ ಏನಲ್ಲ ಅದು. ಏಟ್ ಐತ್ ನೋಡದು ಬಿಸ್ಕಿಟ್. ಅರ್ವಿನ ನೀ ಒಬ್ಬನ
ಅರ್ವಿನಿಗೆ ಏನೋ ಇದು ಬ್ಯಾಡ, ಬ್ಯಾರೇದ್ ಏನೋ ತಗೊಂಡ್ ಬರ್ತಾನ.
ಇದು ಐದು ರೂಪಾಯಿನ ಹತ್ತು ರೂಪಾಯಿನ?
ಹತ್ತು ರೂಪಾಯಿ.
ಅಜ್ಜಿ ಹತ್ತು ರೂಪಾಯಿನ ಕೊಟ್ಟಿದ್ಲು.
ಹಾ,
ಮತ್ತ ಅವನ ಕಡೆ
ಅವ್ ಹತ್ತು ರೂಪಾಯಿ, ಅವ್ ಹತ್ತು ರೂಪಾಯಿ ಕೊಟ್ಟಿನಿ.
ಅವನ್ ಕಡೆ ಹತ್ತು ರೂಪಾಯಿ.
ಈಗೀಗತ್ತು ಅವಾಗತ್ತು ಕೊಟ್ಟಿನ ಶಾನ್ಯಾಕಿ ನಮ್ಮವ್ವ. ಏನ್ ಐದೈದು ರೂಪಾಯಿ ಕೊಡೋದು ಬಿಟ್ಟು ಅವ್ರ ಹಂಗ ಅವ್ರು ಬೇಡಿದ್ ಕೊಡ್ಕೊಂತ ಹೋದ್ರ ಮುಗೀತು.
ನಿಮ್ಮ ಮಮ್ಮಿ ಕೊಡು.
ನಾವಲ್ಲೇವ ಸಾಕು, ನಾನು ಹೊಟ್ಟೆ ತುಂಬೈತ್ ನಂಗೆ.
ಹಾಗೆಲ್ಲ ನಿಂತಿತ್ತಲ್ಲ ಫ್ರೆಂಡ್ಸ್ ಬಸ್ಸು. ಸೊ ಅದ ಬಸ್ಸಿಗೆ ಎಲ್ಲರೂ ಬಂದು ಹತ್ತಿದ್ವಿ ನೋಡ್ರಿ. ಅದೇನು ಬಸ್ ಸ್ಟ್ಯಾಂಡಿಗೆ ಬಂದು ನಿಂದಿರ್ಲಿಲ್ಲ. ಸೊ ಅದ ಬಸ್ ಅಂತಂದು ಎಲ್ಲರೂ ಹುಯ್ ಅಂತೇಳಿ ಹತ್ತಿದ್ರು ನೋಡ್ರಿ. ಬಸ್ ಫುಲ್ಲು ಪಿಟಿ ಪಿಟಿ ಅನ್ನಕಂತೈತಿ, ಪೂರ ಅಂದ್ರೆ ಪೂರ ತುಂಬೈತಿ ನೋಡ್ರಿ. ಒಟ್ಟ ಸೀಟ್ ಅಂಕರ್ ಸಿಕ್ಕವು. ಅನ್ವಿತನ ಓಡೋಗಿ ಹತ್ತಿದ್ಲು. ಇವತ್ತು ಅಂಕರ್ ಅನ್ವಿತಾ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾಳ ಅಂತಂದು ಹೇಳ್ಬೋದು ಈ ಜರ್ನಿ ಒಳಗೆ. ಕುಳಗೇರಿಯಾಗೂ ಆಕಿನ ಸೀಟ್ ಹಿಡಿದು ಕೊಟ್ಟಾಳ ಎಲ್ಲರಿಗೂ. ಆ್ಯಂಡ್ ಈಗೂ ಆಕಿನ ಎಲ್ಲ ತಾನ ಮುಂದೋಗಿ ಮೊದಲು ಹತ್ತಿ ಎಲ್ಲರಿಗೂ ಸೀಟ್ ಹಿಡಿದ್ಲು. ಚಲೋ ಆಯ್ತು. ಸೊ ಈಗ ಆರಾಮ ಊರಿಗೆ ಹೊಂಟೆ ನೋಡ್ರಿ. ಸೊ ಹೊತ್ತು ಮುನ್ಗಾಕನು ಬಂದೈತಿ, ಫುಲ್ಲು ಜೋರು ಮಳೆ ಆಗಕಂತೈತಿ. ನಮ್ಮೂರ್ ಕಡೆ ಒಂದು ಸ್ವಲ್ಪ ನಮ್ಮೂರ ಹತ್ರ ಬರೋಣ ಅಷ್ಟಾಗೇನು ಮಳೆ ಇರಲಿಲ್ಲ. ಬಟ್ ಬದಾಮಿ ಹತ್ರ ಎಲ್ಲ ಫುಲ್ ಅಂದ್ರೆ ಫುಲ್ಲು ಜೋರಿತ್ತು ನೋಡ್ರಿ ಮಳೆ. ಸೊ ನೋಡ್ತಾ ಇರ್ಬೋದು ಫುಲ್ಲು ಗ್ರೀನರಿ ಎಷ್ಟು ಚಲೋ ಅನ್ಸಕಂತೈತಿ. ಬಟ್ ಏನಂದ್ರ ನಾವು ಮನೆಗೆ ಹೋಗಿಂದ ಮಳಿ ಬರ್ಬೇಕಿತ್ತು ಅಂತೇಳಿ ಅನಿಸ್ತು.
ಜೋರ ಐತಿ ಮಳಿ.
ನಾನು ಹಿಡ್ಕೋತೀನಿ.
ಇಲ್ಲಿ ಮಳಿ ಐತ್ ನೋಡು ಸಣ್ಣಗ.
ಅಲ್ಲ ತಲೆ ತೋರ ಅನ್ವಿತಾ, ತಲೆ ಮೇಲೆ ಇಟ್ಕೊ ನಿಧಾನ.
ಬ್ಯಾಗ್ ತಲಿ ಮ್ಯಾಗ್ ಇಟ್ಕೊಂಡ್ ಬರ್ರಿ, ತಲಿ ತೊಯ್ತೈತಿ. ಇಲ್ಲಂದ್ ಮನೆಗೆ ಹೋಗತ್ಲೆ. ಈ ಸಲ ಮಳ್ಯಾಗ ನಾ ಊರಿಗೆ ಬರುವಂಗಾತ. ಹಾ ಬಡ ಬಡ ಬರ್ರಿ ಓಡ್ಕೊ ಅಂತ ತೋರ್ಸ್ಕೊಂತೀವಿ ನೋಡ. ನಮ್ ತಮ್ಮ ನೋಡ್ರಿ ಇನ್ನೂ ಅದ್ರ ಮನಿ ಮುಟ್ಟಿಲ್ಲ, ಬೈಕ್ ಮ್ಯಾಗನ ಹೋಗ್ಯಾನ. ಮತ್ ನೋಡ್ರಿ ಬಸ್ ಸ್ಟ್ಯಾಂಡ್ನಾಗ ಎಷ್ಟೊತ್ತ ನಿಂತೀವಿ, ಜಲ್ದಿ ಬಸ್ ಬಿಡ್ಲಿಲ್ಲ. ಅಷ್ಟ್ರೊಳಗೆ ಆಕ್ಚುಲಿ ಅವ ಬೈಕಿನ ಮ್ಯಾಗನ ಸ್ಪೀಡಾಗ ಮನಿ ಬಂದ್ ಮುಟ್ಟಿರ್ಬೇಕಿತ್ತ ಬಸ್ ಬಿಡ್ರಾಗ. ಇನ್ನೂ ಇನ್ನೂ ಊರಿಗೆ ಬಂದಿಲ್ಲ ನೋಡ್ರಿ ಅವ. ಹಾ ನಮ್ಮ ತಂಗಿನ ಹೊರಗ ಕುಂತಾಳಂತ, ಮನಿ ಹೊರಗ ಕುಂತಾಳಂತ ತಂಗಿನ. ಚಾವಿ ಅವನ ಕಡೆನೇ ಐತಿ ಮನಿ ಚಾವಿ. ಇವಾಗ ಇವಾಗ ಹೊಟ್ರು ಹೊರಗ ಕುಂದ್ರದು
ಹಿಂಗತ ಸಾವಕಾಶ ಕೆಲಸ ಆಗಂಗಿಲ್ಲ.
ನೋಡ್ರಿ. ತೋರ್ಸ್ಕೊಂತೀರಿ ನೋಡ್ಕೊಂತ ಹೋಗಿ ಮತ್ತೆ ಬಿದ್ದಿಗಿದ್ದಿರಿ. ಯವ್ವ ನೋಡ್ರಿ ಸಿಡ್ಲು ಮಿಂಚು.
ನನ್ ತಲೆ ತಡ್ರಿ ನಾನು ಅರ್ಬಿ.
ಓಡ್ಕೊತ ಬರಾಕತ್ತೀವಿ ನೋಡಿ ಮಳಿಯಾಗ. ಇವತ್ತು ಬರ್ಬೇಕಾಯ್ತು ನಾವು ಬಂದಾಗ ಮಳಿ. ಹಾ
ಬ್ಯಾಗ್ ನೋಡ್ಕೊಳ್ಳಿ.
ಎಷ್ಟೊತ್ತತ್ ನೀವು ಬಂದು ಹೊಲ ಇದ್ದ.
ಮಂಗಲಿಗ ಬಂದಿ ನಾನು.
ಯವ್ವ, ಅವ್ ಇನ್ನೂ ನಮ್ಕಿ ಮೊದ್ಲ ಅರ್ಧ ತಾಸು ಮುಕ್ಕಲವ್ರು ಮೊದ್ಲ ಕಳ್ಸಿವ ಅವನ್ನ ಬೈಕಿನ ಮ್ಯಾಗ.
ನೋಡ, ಫೋನ್ ಹಚ್ಚಿದ್ರು ಬಂದಿನ ಬೇ ಬಂದಿನ ಬೇ ಅಂತಾನ.
ಬರೋ ಮಟ್ಟ ನಾವು ಹೊರ್ಗ ಕುಂದ್ರ ನೋಡಿ ಬರಾಕತ್ತಾಳ ಆಕಿನೂ.
ಅವ
ಅಲ್ಲ
ಯಾರ್ ಬೈಕು?
ಅವ ಇವ ತಲೆ ಬರ್ಬೇಡಿ ಇವಾಗ.
ಯಪ್ಪ, ಮಳಿ ಯಾಗಣ ಬಂದೀವಿ, ನೀನು ಮಳೆಯಾಗ ಸಿಕ್ಕೊಂಡ್ಬಿಟ್ರಿ ಅಲ್ಲಿ ಬೈಕ್ ಮ್ಯಾಗ ಬರುವಾಗ.
ಹ್ಞೂ, ರಿಚಾರ್ಜ್ ಮುಗ್ದೈತಿ, ಫೋನ್ ಬರೋದು.
ಹಾ,
ಬರುವ ಆಟ ಬರ್ತಾವ.
ಹ್ಞೂ,
ಬರು ಬರ್ತಾವ ಇಲ್ಲ. ಹಾ, ಮುಗೀತು.
ಮತ್ತೆ ಅಪ್ಪಗ ಯಾರು ಅಂತ
ಏಯ್,
ಬಜ್ಜಿ ಅಲ್ಲೇ ಇದು ಆಗ್ಯಾವ ನಾವು ಆರು ಹಂಗಾರ ಆಗ್ಯಾವನ.
ನಿಮ್ಮ ಅಪ್ಪ.
ಆನಿಕಲ್ ತಂದಾಳ.
ಯಾರ್?
ಬಜ್ಜಿ ಯಾವ ಇಷ್ಟಪಡ್ತಾನ ಬೇ ಅಪ್ಪ? ಮೆಣಸಿನ್ಕಾಯಿ ಬಜ್ಜಿ ಇಷ್ಟಪಡ್ತಾನ, ಇಂಥವು ಇಷ್ಟಪಡ್ತಾನ? ಯಾವ್ಯಾವ?
ತಿನ್ರಿ.
ನೀವು ಅಲ್ಲಿ ತಿಂದು ಬಂದೀವಿ ನಾವು, ಮತ್ತೆ ಚಿಕನ್ ತಿಂತಾವ.
ತಿನ್ರಿ ತಗೋ.
ಅಪ್ಪಗ?
ಅಲ್ಲಿ ಒಂದು ಚೀಟ್ ಇಟ್ಟಿ ನಾವು.
ಹ್ಞೂ
ತೋ.
ಇಲ್ಲ ತಿನ್ರಿ.
ತೋ.
ಅಪ್ಪಗ.
ಅಪ್ಪಗೆ ಇನ್ನೊಂದು ಚೀಟ್ ಐತೆ.
ಯಾವ?